ನಮ್ಮ ಹೈಸ್ಕೂಲ್ ಕ್ಲಾಸ್ಮೇಟ್ಗೆ ಅನಾರೋಗ್ಯವಾಗಿದ್ದು, ಒಂದಷ್ಟು ಸ್ನೇಹಿತರು ಅವನನ್ನು ನೋಡ್ಕೊಂಡು ಬರೋಣ ಅಂತ ನಮ್ಮ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿ ಬನ್ನೇರುಘಟ್ಟದ ನರ್ಸಿಂಗ್ ಕೇರ್ ಒಂದರಲ್ಲಿ ಗೆಳೆಯನನ್ನು ನೋಡಿಕೊಂಡು ಅವನೊಂದಿಗೆ ಒಂದಷ್ಟು ಹೊತ್ತು ಮಾತನಾಡಿ ಅಲ್ಲಿಂದ ಬನ್ನೇರುಘಟ್ಟದ ಸಫಾರಿಗೆ ಹೋದೆವು. 650 ಕೊಟ್ಟು AC ಬಸ್ನಲ್ಲಿ ಸಫಾರಿ ಹೊರಟೆವು. ಹೀಗೆ ಹೊರಟ ಸಫಾರಿಯಲ್ಲಿ ಮೊದಲಿಗೆ ಜಿಂಕೆ, ಕಡವೆ, ಆನೆ, ಸಿಂಹ, ಹುಲಿ, ಬಿಳಿ ಹುಲಿಗಳನ್ನು ಬಸ್ನಲ್ಲಿಯೇ ಕೂತು ನೋಡಿದೆವು. 335 ನಿಮಿಷದ ಸಫಾರಿ ನಂತರ ಝೂಗೆ ಹೋದೆವು. ಅಲ್ಲಿಯೂ ಆನೆ, ಝೀಬ್ರಾ, ಜಿರಾಫೆ, ಹುಲಿ, ಘೇಂಡಾಮೃಗ, ತೋಳ, ಚೀತಾ, ಕೋತಿ, ವಿವಿಧ ಪಕ್ಷಿಗಳನ್ನು ನೋಡಿಕೊಂಡು ಹೊರಬಂದೆವು. ವರ್ಷದ ಕೊನೆಯ ದಿನ, ಅದರಲ್ಲೂ ಭಾನುವಾರ ಆಗಿದ್ದರಿಂದ ಬನ್ನೇರುಘಟ್ಟದಲ್ಲಿ ಜನಜಂಗುಳಿ ಹೆಚ್ಚಾಗಿತ್ತು. ಸ್ನೇಹಿತನ ನೋಡಿದಂಗೂ ಆಯಿತು, ಬನ್ನೇರುಘಟ್ಟದ ಸಫಾರಿಯೂ ಆಯಿತು. ಏನೇ ಆಗಲಿ, ವಾರಾಂತ್ಯ ರಜಾ ದಿನಗಳಲ್ಲಿ ಈ ತರಹದ ಪ್ಲೇಸ್ಗಳಿಗೆ ಜನರ ಸಂಖ್ಯೆ ಹೆಚ್ಚು. ಅವು ಅನ್ಕೊಂತವೆ ಇವೆಲ್ಲ ಜನ ಬಂದು ನಮಗೆ
This is tiger.
Tiger ಅಲ್ಲ, Lion.
હવે એને બોલાવજો ને, હવે એને કંઈ ના કરજો આપણે નહીં. Baby, baby elephant. એ રહ્યું નાનું બચ્ચું.
I know elephant.
ನಿಂದೆಲ್ಲ ಚೆನ್ನಾಗಿ ಬರುತ್ತೆ.